ಸಿಎಂ ಹಿಜಾಬ್ ಹೇಳಿಕೆ, ಸಿದ್ದು ವಿರುದ್ಧ ಮುಗಿಬಿದ್ದ ಕೇಸರಿ. ನಮ್ಮಿಂದ ಅವರಿಗೆ ಸದ್ಬುದ್ಧಿ ಬಂದಿದೆ ಎಂದ ರಾಜಾ ಹುಲಿ. ರಾಜಕೀಯ ಬೇಳೆಗೆ ಹಿಜಾಬ್ ಎಂದು ಗುಡುಗಿದ ಸಿಟಿ ರವಿ. ಟಿಪ್ಪು ಪರಾನವರು ಬ್ರಿಟಿಷರ ಬೂಟು ನೆಕ್ಕೋರು ಎಂದ ಹರಿಪ್ರಸಾದ್. ಎಲೆಕ್ಷನ್ಗಾಗಿ ಬಿಜೆಪಿಯವರು ಇಶ್ಯೂ ಮಾಡ್ತವ್ರೆ ಎಂದ ಪರಮೇಶ್ವರ್. ಸಿದ್ದು ವಿರುದ್ಧ ಮುಗಿಬಿದ್ದ ಬಿಜೆಪಿಗೆ ಕೈ ಕೌಂಟರ್. ಅಲ್ ಖೈದಾ ಜೊತೆ ಮಂಡ್ಯ ಮುಸ್ಕಾನ್ಗೆ ನಂಟಿದೆ ಹುಷಾರ್. ತಾಕತ್ತಿದ್ರೆ ನಾಳೆ ಹಿಜಾಬ್ ಧರಿಸಿ ಕಾಲೇಜ್ಗೆ ಹೋಗ್ಲಿ. ಮುಸ್ಕಾನ್ ವಿರುದ್ಧ ಕಲ್ಲಡ್ಕ ಪ್ರಭಾಕರ್ ಭಟ್ ಆಕ್ರೋಶ. ಹನುಮ ಭಕ್ತರ ಕೈಯಲ್ಲಿ ಅಪ್ಪು ಮೋದಿ ಫೋಟೋ. ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗಲಿ ಅಂತ ಘೋಷಣೆ. ಗಂಗಾವತಿಯ ಅಂಜನಾದ್ರಿ ಬೆಟ್ಟದಲ್ಲಿ ಭಕ್ತರ ಜೈಕಾರ. ಭಾರತೀಯ ಕುಸ್ತಿ ಫೆಡರೇಷನ್ ರದ್ದುಗೊಳಿಸಿ ಆದೇಶ. ತೀವ್ರ ವಿರೋಧದ ಬೆನ್ನಲ್ಲೇ ಕುಸ್ತಿ ಫೆಡರೇಷನ್ ಸಸ್ಪೆಂಡ್. 10 ಅಂಶಗಳ ಸ್ಪಷ್ಟನೆ ಕೋರಿ ಡಬ್ಲ್ಯೂಎಫ್ಐಗೆ ಕೇಂದ್ರ ನೋಟಿಸ್.